ಏ ನಾಗರಾಜ್ ಸಾಹೇಬ್ರ, ಈ ಬಸವರಾಜ್ ಬೊಮ್ಮಾಯಿ ಸಲುವಾಗಿ ಮಾಡ್ಯಾರ, ಬಸವರಾಜ್ ಬೊಮ್ಮಾಯಿ ಸಲುವಾಗಿ ಮಾಡ್ಯಾರ.
ಹೇಳ್ರಪ್ಪ.
ಸರ್, ಅಧಿವೇಶನ
ನಾಳೆಯಿಂದ ಅಧಿವೇಶನ ಇದೆ.
ತಯಾರಿ.
ನಾಳೆ ಅಧಿವೇಶನ ಪ್ರಾರಂಭವಾಗಿ ಎರಡು ವಾರ ನಡಿಬೇಕು ಅಂತ ನಮ್ಮ ಉದ್ದೇಶ. ವಿಶೇಷವಾಗಿ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತೀವಿ. ನೋಡೋಣ, ಅವ್ರು ಏನು ಮತ್ತೆ ವಿರೋಧ ಪಕ್ಷದವರು ಯಾವ ವಿಚಾರ ಪ್ರಸ್ತಾಪ ಮಾಡ್ತಾರೆ ಅದ್ರ ಮೇಲೆ.
ಪ್ರತಿಪಕ್ಷಗಳು ಹಗರಣ, ಆಮೇಲೆ ಆರ್ಥಿಕ ಸಂಕಷ್ಟದಲ್ಲಿದ್ದಾರೆ, ಔಷಧಿಗಳನ್ನ ಕಳಪೆ ಮಟ್ಟದ ಖರೀದಿ ಮಾಡ್ತಾ ಇದ್ದಾರೆ, ಇವೆಲ್ಲ ವಿಷಯಗಳು ಚರ್ಚೆ ಆಗುವ ಸಾಧ್ಯತೆಗಳಿದ್ದಾವೆ.
ಆ
ಅವುಗಳನ್ನ ಯಾವ ರೀತಿಯಾಗಿ ಎದುರಿಸ್ತೀರಿ ಸರ್?
ಅರ್ಜಿ ಆಮೇಲೆ ಬಂದ್ ಮಾ ಚರ್ಚೆ ಮಾಡಲಿ, ಅದು ಉತ್ತರ ಮಾಡೋಣ.
ಈಗ ಆರ್ಥಿಕ ಸಂಕಷ್ಟ ಅನ್ನೋದು ಇಲ್ವೇ ಇಲ್ಲ. ಅವ್ರು ಬಿ ಜೆ ಪಿಯವರು ಸುಳ್ಳು ಹೇಳ್ತಾ ಇದ್ದಾರೆ. ನೀವು ಸುಳ್ಳು ಅವ್ರಿಗೆ ಮಾತು ಕೇಳ್ಕೊಂಡು ನೀವು ಸುಳ್ಳು ಹೇಳ್ತಾ ಇದ್ದೀರಿ. ಗೊತ್ತಾಯ್ತಾ? ನಮಗೆ ಆರ್ಥಿಕ ಸಂಕಷ್ಟ ಇಲ್ಲ. ನಾವು ಒಂದು ಕಡೆ ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ವಿರೋಧ ಮಾಡ್ತಾರೆ, ಇನ್ನೊಂದು ಕಡೆ ಅವರೇ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡ್ತಾರೆ. ಇದು ಇಬ್ಬಂದಿತನ ಅಲ್ವಾ? ಹ್ಞೂ ಇಬ್ಬಂದಿತನ ಅಲ್ವಾ? ಬಿ ಜೆ ಪಿಗೆ ಒಂದು ಸ್ಪಷ್ಟವಾದಂಥ ನಿಲುವಿಲ್ಲ ಅವರಿಗೆ. ಸುಳ್ಳು ಅಪಪ್ರಚಾರ ಮಾಡ್ತಾರೆ, ದುಡ್ಡಿಲ್ಲ ಕಾಂಗ್ರೆಸ್ ಸರ್ಕಾರದಲ್ಲಿ ಕರ್ನಾಟಕದಲ್ಲಿ ಅಂತ ಸುಳ್ಳು ಹೇಳ್ತಾ ಇದ್ದಾರೆ. ಯಾವ ಕೆಲಸ ದುಡ್ಡಿದ್ದೇನೆ ನಿಂತಿದೆ ಅದನ್ನು ಹೇಳ್ಬೇಕಲ್ಲ. ಬಜೆಟ್ನಲ್ಲಿ ಘೋಷಣೆ ಮಾಡಿರ್ತಕ್ಕಂಥ ಯಾವ ಕೆಲಸ ನಿಂತೋಗಿದೆ? ಹ್ಞೂ ಹೇಳಿ.
ಸರ್, ಈಗ ಅದು ಬಳ್ಳಾರಿ ಇನ್ಸಿಡೆಂಟ್ ಆದ್ಮೇಲೆ
ಬಳ್ಳಾರಿನಲ್ಲಿ ಆಗಿರೋದು ನಿಜ. ನಾನು ಮೀಟಿಂಗ್ ಮಾಡಿದ್ದೀನಿ. ಮೀಟಿಂಗ್ ಮಾಡಿ ಕಳಪೆ ಔಷಧಿ ಕೊಟ್ಟಿದ್ದಾರೆ ಅಂತೇಳಿ ಅವ್ರ ಮೇಲೆ ಯಾರು ಸಪ್ಲೈ ಮಾಡಿದ್ದಾರೆ ಅವ್ರ ಮೇಲೆ ಅವ್ರನ್ನ ಬ್ಲ್ಯಾಕ್ ಲಿಸ್ಟ್ಗೆ ಹಾಕೋಕ್ಕೆ ಅಂತ ಹೇಳಿದ್ದೀನಿ. ಮತ್ತು ಅವ್ರ ಮೇಲೆ ಪ್ರಾಸಿಕ್ಯೂಟ್ ಮಾಡಬೇಕು ಅಂತ ಹೇಳಿದ್ದೀನಿ. ಮತ್ತು ಡ್ರಗ್ ಕಂಟ್ರೋಲರ್ ಇದ್ದಾರಲ್ಲ ಅವ್ರನ್ನ ಸಸ್ಪೆಂಡ್ ಮಾಡಿದ್ದೀನಿ. ಮತ್ತು ಒಂದು ಕಮಿಟಿ ಮಾಡಿದ್ದೀನಿ, ಡೆವಲಪ್ಮೆಂಟ್ ಕಮಿಷನ್ರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಮಾಡಿದ್ದೀನಿ. ಕಮಿಟಿ ರಿಪೋರ್ಟ್ ಕೊಟ್ಟ ಮೇಲೆ will take further action, ಗೊತ್ತಾಯ್ತಾ? ಮತ್ತು ನಿನ್ನೆ ಮಿನಿಸ್ಟ್ರ್ ಹೋಗಿದ್ದಾರೆ. ನಿನ್ನೆ ಮಿನಿಸ್ಟ್ರ್ ಹೋಗಿದ್ದಾಗ ಅವರೆಲ್ಲ ಪರಿಶೀಲನೆ ಮಾಡಿ ರಿಪೋರ್ಟ್ ಕೊಡ್ತಾರೆ. ಆ ರಿಪೋರ್ಟು ಎಲ್ಲ ನೋಡ್ಕೊಂಡು ಡೆವಲಪ್ಮೆಂಟ್ ಕಮಿಷನರು ಕಮಿಟಿ ಮಾಡಿದ್ದೀವಲ್ಲ, ಅವ್ರಿಗೆ ಕೊಡ್ತಕ್ಕಂಥ ರಿಪೋರ್ಟ್ ಅದ್ರ ಮೇಲೆ ಕ್ರಮ ತಗೊಳ್ತೀವಿ. C, most unfortunate, ಸಿ ಫಾರ್ಮಸ್ಯೂಟಿಕಲ್ ಕಂಪ್ನಿ ಅವರು ಕಳಪೆ ಔಷ ಗುಣಮಟ್ಟದ ಕಳಪೆ ಔಷಧಿ ಮಾಡಿರ್ತಕ್ಕಂಥದ್ದು ಅದರಿಂದ ಸತ್ತಿದೆ ಅಂತ ಗೊತ್ತಾದರೆ will take action. ಮತ್ತು ನಾನು ಎರಡೆರಡು ಲಕ್ಷ ಕೊಡಬೇಕು ಅಂತ ಮಾಡಿದ್ದೆ. ಐದು ಜನ ಬಾಣಂತಿಯರು ಸತ್ತಿದ್ದಾರೆ, ಎರಡು ಲಕ್ಷ ಐದು ಲಕ್ಷ ಕೊಡ್ತಾ ಇದ್ದೀವಿ ಪರಿಹಾರ.
ಸರ್, ಈಗ ಕೋವಿಡ್ ಹಗರಣ ಸ್ವತಃ ಅವ್ರ ಪಕ್ಷದವರೇ ಯತ್ನಾಳ್ ಅವರೇ ಹೇಳಿದ್ರು, ಕೋವಿಡ್ ಖರೀದಿ ಔಷಧ ಖರೀದಿಯಲ್ಲಿ ಹಗರಣ ನಡೆದಿದೆ ಅಂತ ಹೇಳಿ. ಈಗ ನಿಮ್ಮ ಮೇಲೂ ಕೂಡ ಅದೇ ರೀತಿಯಾಗಿ ಆರೋಪಗಳು ಬರ್ತಾ ಇದ್ದಾವೆ ಸರ್. ನಿಮ್ಮ ಸರ್ಕಾರದ ಮೇಲೆ ಬಿಜೆಪಿ ಅವರೇ ಆರೋಪ ಮಾಡ್ತಾ ಇದ್ದಾರೆ,
ಏನು ಏನಂತ
ಕಳಪೆ ಕಳಪೆ ಮಟ್ಟದ ಔಷಧಿಗಳನ್ನು ಖರೀದಿ ಮಾಡಿದ್ದಾರೆ ಅವರು,
ನಾನು ಆರ್ಡರ್ಸ್ ಮಾಡಿದ್ದೀನಾ? ನಾನು ಆರ್ಡರ್ಸ್ ಮಾಡಿದ್ದೇನೇನ್ರಿ? ಹಾಂ, ನಿಮಗೆ ಕೋವಿಡ್ ನೈನ್ಟೀನಲ್ಲಿ ಯಾರು ಮಾಡಿರೋದು?
ಬಿಜೆಪಿ
ಹಾಂ, ಯಾರಪ್ಪ ಮಾಡಿರೋದು?
ಬಿಜೆಪಿ ಅವರೇ ಮಾಡಿ ಯತ್ನಾಳ್ ಅವ್ರ ವಿರುದ್ಧನೂ ಆರೋಪ ಮಾಡಿದ್ರು.
ಮತ್ತೆ ಅವರು ಮಾಡಿದಾರಲ್ಲ. ಸಿ ನೋಡ್ರಿ, ಕಳಪೆ ಔಷಧಿಗಳನ್ನು ಖರ್ಚು ಪರ್ಚೇಸ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಒಂದಕ್ಕೆ ಹತ್ತರಷ್ಟು ಕೊಟ್ಟು ದುಡ್ಡು ಕೊಟ್ಟು ಕೊಂಡ್ಕೊಂಡಿದ್ದಾರೆ, ಟೆಂಡರ್ ಖರೀದಿನೇ ಮಾಡ್ಕೊಂಡಿದ್ದಾರೆ. ಗೊತ್ತಾಯ್ತಾ? ಸೊ ಅದು concern minister, chief minister responsible ಅದಕ್ಕೆ.
ಸರ್, ಈ ಮೀಸಲಾತಿಗಾಗಿ ನಾಡಿದ್ದು ಸರ್ ದೊಡ್ಡ ಹೋರಾಟ ಟ್ರ್ಯಾಕ್ಟರ್ ರ್ಯಾಲಿ ಮಾಡ್ತಿದ್ದಾರೆ ಸರ್.
ಆ
ಪಂಚಮಸಾಲಿ ಜಯಮೃತ್ಯುಂಜಯ ಸ್ವಾಮೀಜಿ ಮೀಸಲಾತಿಗಾಗಿ ಹೋರಾಟ ಮಾಡ್ತಿದ್ದಾರೆ ಸರ್.
ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡಲಿಕ್ಕೆ, ವಿರೋಧ ಮಾಡಲಿಕ್ಕೆ ನಮ್ಮದೇನು ವಿರೋಧ ಇಲ್ಲ. ನಮ್ಮ ಜೊತೆ ಮಾತಾಡಿದ್ರೆ ನಾವು ಅದಕ್ಕೆ ಸಮಂಜಸವಾದಂಥ ಉತ್ತರ ಕೊಡ್ತೀವಿ.
ಸರ್ ಡಿ ಸರ್
ನಡೆಯಪ್ಪ, ಅಲ್ಲಿ ಸಿಗ್ತೀವಿ, ಸಿಗೋ
ಅಲ್ಲಲ್ಲ ಸರ್, ಯತ್ನಾಳ್ ಅವರು ತಮ್ಮ ಮೇಲೆ ಒಂದು ಆರೋಪ ಮಾಡಿದ್ದಾರೆ ಸರ್.
ಏನಂತ?
ಟೆನ್ ಪರ್ಸೆಂಟ್ ಇದಕ್ಕೋಸ್ಕರ ಇದು ಜ- ನೀರಾವರಿ ಸಚಿವರಾಗಿದ್ದಾರೆ ಡಿ ಕೆ ಶಿವಕುಮಾರ್ ಅವರು.
ನೀರಾವರಿ ಸಚಿವರಾಗಿದ್ದಾರೆ.
ಅದು ಸದ್ಯಕ್ಕೆ ಅವ್ರ ಪಾರ್ಟಿಲಿ ಅವ್ರ ಮೇಲೆ ಇರುವಂಥ ಹೋರಾಟ ನಡೀತಾ ಇದೆಯಲ್ಲ, ಅದು ಸೆಟಲ್ ಮಾಡ್ಕೊಳ್ಳಿ, ಆಮೇಲೆ ಮಿಕ್ಕಿದ್ದು ನಾವು ಮಾತಾಡೋಣ.
ಅಲ್ಲಲ್ಲ, ತಮ್ಮ ಮೇಲೆ ಯಾಕೆ ಸರ್ ಅಂತ?
Audio Jungle.